ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ಶೋಭಾ. ದಿವ್ಯಧ್ವನಿ ಭಜನಾ ಸ್ಪರ್ಧೆಯಲ್ಲಿ ತೃತೀಯ ಬಹುಮಾನವನ್ನು ಗಳಿಸಿರುವಂತಹ ನಾರಿಶಕ್ತಿ ಕೇಂದ್ರ ವಾನಳ್ಳಿ ಇವರ ಭಜನೆಯನ್ನು ಈ ವಿಡಿಯೋದ ಮೂಲಕ ಮತ್ತೊಮ್ಮೆ ನಿಮಗೆ ಕೇಳಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಸುಂದರವಾಗಿ ಅದ್ಭುತವಾಗಿ ಈ ಭಜನೆಯ ವಿಡಿಯೋ ಎಲ್ಲವೂ ಮೂಡಿಬಂದಿದೆ. ಒಮ್ಮೆ ಈ ಭಜನೆಯನ್ನು ಕೇಳ್ತಾ ಇದ್ದರೆ ಮತ್ತೆ ಮತ್ತೆ ಕೇಳಬೇಕು ಅಂತ ಅನಿಸುತ್ತೆ. ಅಷ್ಟು ಸುಂದರವಾಗಿ ಹಾಡಿದ್ದಾರೆ. ಕೇಳೋಣ, ಕೊನೆ ತನಕ ವಿಡಿಯೋವನ್ನು ನೋಡಿ.
ಜೈ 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 ಶಿವಸುತ ತಾಂಡವ ನೃತ್ಯ ಕರೇ. ಜೈ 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 ಗಜಮುಖ ತಾಂಡವ ನೃತ್ಯ ಕರೇ. ಜೈ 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 ಶಿವಸುತ ತಾಂಡವ ನೃತ್ಯ ಕರೇ. ಜೈ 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 ಗಜಮುಖ ತಾಂಡವ ನೃತ್ಯ ಕರೇ. ಜೈ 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 ಶಿವಸುತ ತಾಂಡವ ನೃತ್ಯ ಕರೇ. ಜೈ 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 ಗಜಮುಖ ತಾಂಡವ ನೃತ್ಯ ಕರೇ. ಗಿರಿಜಯ ಕಾಯದ ಕೆಸರೊಳು ಹುಟ್ಟಿ ವರವನ್ನು ಪಡೆದವನೇ. ಗಿರಿಜಯ ಕಾಯದ ಕೆಸರೊಳು ಹುಟ್ಟಿ ವರವನ್ನು ಪಡೆದವನೇ. ಪ್ರಥಮ ಪೂಜಿತನೇ ಪಾರ್ವತಿ ನಂದನ ಶ್ರೀ ವಿಘ್ನೇಶ್ವರನೇ. ಜೈ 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 ಶಿವಸುತ ತಾಂಡವ ನೃತ್ಯ ಕರೇ. ಜೈ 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 ಗಜಮುಖ ತಾಂಡವ ನೃತ್ಯ ಕರೇ. ಭಾದ್ರಪದ ಶುದ್ಧ ಚೌತಿಯ ದಿನದಿ ಭಕ್ತರ ಗೃಹದೊಳಗೆ. ಭಾದ್ರಪದ ಶುದ್ಧ ಚೌತಿಯ ದಿನದಿ ಭಕ್ತರ ಗೃಹದೊಳಗೆ. ಎಳ್ಳುಂಡೆ ಚಕ್ಕುಲಿ ಪಂಚಕಜಾಯವ ಮೆಲ್ಲನೆ ಮೆಲುವವನೇ. ಜೈ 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 ಶಿವಸುತ ತಾಂಡವ ನೃತ್ಯ ಕರೇ.
ಜೈ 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 ಗಜಮುಖ ತಾಂಡವ ನೃತ್ಯ ಕರೆ. ಮೂಷಿಕ ವಾಹನ ಮೋದಕ ಹಸ್ತ ಪಾಶಾಂಕುಶಧರನೇ. ಮೂಷಿಕ ವಾಹನ ಮೋದಕ ಹಸ್ತ ಪಾಶಾಂಕುಶಧರನೇ. ಆದಿ ಪೂಜಿತನೇ ಭಕ್ತರ ಕಾಯೋ ಶಂಕರ ಪ್ರಿಯ ಸುತನೇ. ಜೈ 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 ಶಿವಸುತ ತಾಂಡವ ನೃತ್ಯ ಕರೆ. ಜೈ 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 ಗಜಮುಖ ತಾಂಡವ ನೃತ್ಯ ಕರೆ. ಜೈ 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 ಶಿವಸುತ ತಾಂಡವ ನೃತ್ಯ ಕರೆ. ಜೈ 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 ಗಜಮುಖ ತಾಂಡವ ನೃತ್ಯ ಕರೆ. ತಾಂಡವ ನೃತ್ಯ ಕರೆ. ತಾಂಡವ ನೃತ್ಯ ಕರೆ.